ಎಲ್ರಿಗೂ ನಮಸ್ಕಾರ. ಸೊ ಗಣ್ಯಮಾನ್ಯರಿಗೆ, ಈ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದ TVS ವೆಂಕಟರಮಣಪ್ಪನವರಿಗೆ, ಸತ್ಯಣ್ಣನವರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ಸೊ ಇಲ್ಲಿ ಕರೆದು ಸನ್ಮಾನ ಸಮಾರಂಭ ಮಾಡ್ತಾ ಇರೋದೇನಿದೆ, ಇದೊಂದು ಖುಷಿಯ ಸುದ್ದಿ. ಸೊ ಯಾಕೆ ಅಂದರೆ ನಮ್ಮ ತಂದೆ ಒಂದು ರೈತ, ನಾವು ರೈತ ಕುಟುಂಬದವರೇ. ಸ್ವಲ್ಪ ಪಾಲಿಟಿಕ್ಸಲ್ಲಿ ಇರ್ತಾರೆ, ಆದ್ರೂ ನಾವು ವ್ಯವಸಾಯ ಮಾಡೋದು, ಅದರಿಂದ ದುಡಿಯೋದೇ ನಮ್ಮದು. ಸ್ವಲ್ಪ ಎಷ್ಟು ದುಡಿದ್ರೆ ಅಷ್ಟು ಅದರಿಂದ ದುಡಿಯೋದೇ ನಮ್ಮ ದುಡಿಮೆ. ಸೊ ಈಗಲೂ ರಾಗಿ ಎಲ್ಲ ಬಿತ್ತಿದ್ದಾರೆ. ಈ ನಡುವೆ ಒಂದು 2 ವರ್ಷದಿಂದ ಇರಲಿಲ್ಲ. ಇರ್ದಿರೋದಕ್ಕೆ ಕಾರಣನೂ ಸತ್ಯಣ್ಣವ್ರು ಹೇಳಿದರು. ನಮ್ಮ ತಾಯಿ ಬಂದು ಬೆಂಗಳೂರಲ್ಲಿ ನನ್ನ ಜೊತೆ ಇದ್ದರು ನಾನು ಓದಬೇಕಾದ್ರೆ, ನಮ್ಮ ತಂದೆನ ಬಿಟ್ಬಿಟ್ಟು. ನಮ್ಮ ತಂದೆ ಇಲ್ಲಿ ಅವರ ಊಟ ಆಗುಹೋಗುಗಳೆಲ್ಲ ನಮ್ಮ ಮಾವವರು ನೋಡ್ಕೋತಾ ಇದ್ರು, ಅವ್ರ ಮನೆಯಲ್ಲೇ ಇದ್ದರು. ಸೊ ಅದು ಆ ಕಾರಣ ಒಂದು 2 ವರ್ಷ ನಾವೇನು ಬಿತ್ತಿರಲಿಲ್ಲ, ಈಗ ಬಿತ್ತಿದ್ದೀವಿ. ಸೊ ಅದಕ್ಕೆ ರೈತ ಕುಟುಂಬದಿಂದ ಬಂದು ಈ ಸಾಧನೆ ಮಾಡಿ ರೈತರ ಮುಂದೆ ಮಾತಾಡೋದೇನಿದೆ ಅದೊಂಥರ ಖುಷಿಯ ವಿಷಯ. ಸೊ ಇಲ್ಲಿ ನಾನು ಈ ಮಾರುಕಟ್ಟೆ ಬಗ್ಗೆ ಇರ್ಬೋದು, ಇಲ್ಲ ನಿಮ್ಮ ರೈತರ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಹಾಗೆ ನಿಮ್ಮ ರೈತರ ಮಕ್ಕಳ ವಿದ್ಯೆಯ ಬಗ್ಗೆ ಮಾತಾಡೋದಕ್ಕೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು 3 ವಿಷಯ ಮಾತಾಡೋಣ ಅಂತ. ಅದ್ರ ಜೊತೆ ಫಸ್ಟು ಅನ್ನದಾತ ಸುಖೀಭವ ಅಂತಾರೆ. ಸೊ ನೀವು ರೈತರೆಲ್ಲ ಏನಿದ್ದೀರಿ, ನೀವು ಅನ್ನನ ನೀಡ್ತೀರಿ. ಸೊ ಅನ್ನ ನೀಡೋದ್ರಿಂದ ನೀವು ಸುಖವಾಗಿರ್ಬೇಕು ಅಂತ ನಾವು ಕೋರ್ತೀವಿ. ತಿನ್ನೋರು ನೀವು ತಿಂತೀರಿ, ಬಟ್ ನಿಮ್ಗಿಂತ ಜಾಸ್ತಿ ಕನ್ಸ್ಯೂಮರ್ಸ್ ಇರ್ತಾರೆ. ಸೊ ಅವ್ರು ತಿನ್ನೋದ್ರಿಂದ, ನೀವು ಅವ್ರಿಗೆ ಊಟ ಕೊಡ್ತಿರೋದ್ರಿಂದ ನೀವು ಖುಷಿಯಾಗಿರ್ಬೇಕು ಅಂತ ನಾನು ಕೋರ್ಕೋತೀನಿ. ಸೊ ಲಾಸ್ಟ್ ಟೈಮ್ ಡೈರಿ ಫಂಕ್ಷನ್ ಸನ್ಮಾನ ನಡೀತು. ಆಗ ಕರೆದಿದ್ರು, ಅಲ್ಲಿ ಸತ್ಯಣ್ಣವ್ರು ಸಿಕ್ಕಿದ್ರು. ಈ ಥರ ರೈತ ಬಾಂಧವರಿಂದ, ನಮ್ಮ ಟೊಮೊಟೊ ಬೆಳೆಯೋ ರೈತರ ಕಡೆಯಿಂದ ಒಂದು ಸನ್ಮಾನ ಮಾಡ್ತೀವಿ ಒಡ್ಡಳ್ಳಿಯಲ್ಲಿ, ಅಲ್ಲಿಗೆ ನೀವು ಬರಬೇಕು ಅಂತ ಅಂದಿದ್ರು. ಸೊ ಆ ಕಾರಣ ಇಲ್ಲಿಗೆ ಬರೋದಾಯ್ತು. ಇನ್ನೇನು 10 ದಿನದಲ್ಲಿ ನನ್ನ ಟ್ರೈನಿಂಗ್ ಶುರು ಆಗುತ್ತೆ. ಅದಾಗಿದ್ದಿದ್ರೆ ಮೇ ಬಿ ನಾನು ನಿಮ್ಗೆ ಸಿಗ್ತಿರ್ಲಿಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೆ ಅಂತ ನಿನ್ನೆ ಹೇಳಿದರು, ಇವತ್ತು ಮಾಡಿಸ್ತೀವಿ ಅಂದರು, ಬಂದಿದ್ದೀವಿ, ಇಲ್ಲಿ ನಡೀತಾ ಇದೆ, ಅದಕ್ಕೊಂದು ಖುಷಿ. ಸೊ ರೈತರು ಸೈಂಟಿಸ್ಟ್ಗಿಂತ ಯಾವುದೇ ಕಡಿಮೆ ಇಲ್ಲ ಅಂತ ಅಂತಾರೆ. ಸೊ ರೀಸನ್ ಬಂದು ಯಾವ ಟೈಮಲ್ಲಿ ಉಳುಮೆ ಮಾಡಬೇಕು, ಯಾವ ಟೈಮಲ್ಲಿ ನೀರು ಹಾಕ್ಬೇಕು, ಅದಕ್ಕೆ ಯಾವ ಟೈಮಲ್ಲಿ ಫರ್ಟಿಲೈಸರ್ ಕೊಡಬೇಕು ಅಂತ ಎಲ್ಲ ತಿಳ್ಕೊಂಡಿರ್ತಾರೆ. ಅದೇ ಟೈಮಲ್ಲಿ ಕೊಟ್ಟಿದ್ದೇನೋ ಅದನ್ನು ಬೆಳೆಸ್ತಾರೆ, ಒಂದು ಮಗು ಥರ ನೋಡ್ಕೋತಾರೆ. ಒಂದು ಯಾವುದೇ ಬೆಳೆ ಉಳುಮೆ ಮಾಡಿದ್ರು ಅದನ್ನು ಮಗು ಥರ ನೋಡ್ಕೊಂಡು ಬೆಳೆಸಿದ್ದೇನು ಜನಕ್ಕೆ ಒಂಥರ ಅನ್ನ ಥರ ಕೊಡ್ತಾರೆ. ಸೊ ಅದಕ್ಕೆ ಯಾವ ಸೈಂಟಿಸ್ಟ್ ಏನು ಕಡಿಮೆ ಇಲ್ಲ. ಬಟ್ ಈ ನಡುವೆ ಸ್ವಲ್ಪ ಹಾಳಾಗಿದೆ ನಮ್ಮ ಭೂಮಿ ಏನಿದೆ, ಭೂಮಿಯಲ್ಲಿ ನಾವು ಫರ್ಟಿಲೈಸರ್ಸ್ನ ಒಂದು ಪ್ರಮಾಣದಲ್ಲಿ ಹಾಕ್ಬೇಕಾಗಿರುತ್ತೆ. 4:2:1 ಅಂತ ಅಂತಾರೆ. NPK ನೀವೆಲ್ಲ ಕೇಳಿರ್ತೀರಿ. NPK full form ಗೊತ್ತಾ ಯಾರಿಗಾದ್ರು? NPK ಅಂತ ಯೂರಿಯಲ್ಲಿ ಯೂಸ್ ಮಾಡ್ತೀರಾ? DAP use ಮಾಡ್ತೀರಾ? Diammonium phosphate. So NPK usually NPK use ಮಾಡೋದು. NPK ಅಂದ್ರೆ ಏನು ಗೊತ್ತಾ?
Nitrogen, phosphorus and potassium. So ಇದು ಒಂದು ಪ್ರಮಾಣದಲ್ಲಿ ಇರಬೇಕು, 4:2:1 ಅಂತ. ಗೌರ್ಮೆಂಟ್ ಒಂದು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ತು, ಸಾಯಿಲ್ ಹೆಲ್ತ್ ಕಾರ್ಡ್ ಅಂತ. ಅದರಲ್ಲಿ ನಿಮ್ಮ ನಿಮ್ಮ ಭೂಮಿಯಲ್ಲಿ ಎಷ್ಟು ಫಲ ಇದೆ ಅದನ್ನು ನೋಡ್ಕೊಂಡು ನೀವು ಎಷ್ಟು ಫಲ ಹಾಕ್ಬೇಕು ಅಂತ ಮಾಡೋದು ಒಂದು ಪ್ರೋಗ್ರಾಮ್ ಅದು. ಅದು ನೀವು ಎಷ್ಟು ಜನ ಫಾಲೋ ಆಗ್ತಿದ್ರು ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಇದು ಫಾಲೋ ಆಗೋದಾದ್ರೆ ನಿಮ್ಮ ಫಲವತ್ತೆ ಏನಿರುತ್ತೆ ಅದು ಜಾಸ್ತಿನೂ ಆಗುತ್ತೆ. Because ನೀವು ಜಾಸ್ತಿ ಫರ್ಟಿಲೈಸರ್ ಹಾಕ್ದಂಗೆ ಗಿಡ ಸತ್ತೋಗ್ಬೋದು, ಪಾಸಿಬಿಲಿಟೀಸ್ ಇರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ, ಯಾವುದಾದ್ರೂ ಪ್ರೋಗ್ರಾಮ್ ಇದ್ರೆ ಗೌರ್ಮೆಂಟ್ ಹತ್ರ ಅದರಿಂದ ಹೋಗಿ ತಗೊಳ್ಳಿ, ಮತ್ತೆ ಮಾಡಿ, ಮಾಡಿದ್ರೆ ನಿಮಗೂ ಒಳ್ಳೇದಾಗುತ್ತೆ. ಸೊ ಬಿಯಾಂಡ್ that ನೀರಾವರಿ ಒಂದು ಪ್ರಾಬ್ಲಮ್ ಇದೆ. ನಮ್ಮ ಕೋಲಾರ ಜಿಲ್ಲೆ ಏನಿದೆ ರೈನ್ ಶಾಡೋ ಏರಿಯಾ ಅಂತ ಅಂತಾರೆ. ವೆಸ್ಟರ್ನ್ ಘಾಟ್ಸಲ್ಲಿ ಮಳೆ ಬಿದ್ದರೆ ನಮಗೆ ಮಳೆ ಬೀಳಲ್ಲ usually. So rain shadow area ಅಂತ ಬರುತ್ತೆ, ಅರಿಡ್ ರೀಜನ್ ಅಂತ. ಸೊ ಅದರಿಂದಾಗಿ ಬೇರೆ ಪ್ರೋಗ್ರಾಮ್ಸ್ನ ಸ್ಟಾರ್ಟ್ ಮಾಡಿದೆ. KC valley ಇರ್ಬೋದು, ಅದು ನೀರು ಇನ್ನೂ ಮುಳಬಾಗಿಲಿಗೆ ಅಷ್ಟು ತಲುಪಿಲ್ಲ. ಕೋಲಾರವರೆಗೂ ಚೆನ್ನಾಗಿ ಬಂದಿದೆ, ಬಟ್ ಇಲ್ಲಿಗೆ ಬಂದರೆ ಇನ್ನೂ ಚೆನ್ನಾಗಿ ಆಗುತ್ತೆ. ಆ್ಯಂಡ್ then Ettinahole project ಅಂತ ಇದೆ, ಅದು ನಡೀತಾ ಇದೆ ಅಂತ ಕೇಳಲ್ಪಟ್ಟೆ. ಸೊ ಅದೆಲ್ಲ ಮುಗಿದ್ರೆ ಒಳ್ಳೆ ನೀರು ಬರುತ್ತೆ ಕೋಲಾರು ಚಿಕ್ಕಬಳ್ಳಾಪುರ ರೀಜನ್ಗೆಲ್ಲ. ಸೊ ನಮ್ಮ ಕೋಲಾರ ಯಾವ ಥರ ಪ್ರಸಿದ್ಧಿ ಅಂದರೆ ಕೋಲಾರ ಮಾಡೆಲ್ ಆಫ್ ಅಗ್ರಿಕಲ್ಚರ್ ಅಂತ ಅಂತಾರೆ ಕರ್ನಾಟಕ ಗೌರ್ಮೆಂಟು. ಬೇರೆ ಕಡೆ ಎಲ್ಲಾನು ಪ್ರಮೋಟ್ ಮಾಡುತ್ತೆ. ಡ್ರಿಪ್ ಇರಿಗೇಷನ್ ಏನಿದೆ ಕೋಲಾರಲ್ಲೇ ಸ್ವಲ್ಪ ಜಾಸ್ತಿ ಇರೋದು. ಸೊ ಇವೆಲ್ಲ ಇಸ್ರೇಲಿಂದ ಬಂದಿರೋ ಟೆಕ್ನಿಕ್ಸ್ನ ನಾವು ಇದು ಯೂಸ್ ಮಾಡ್ತಾ ಇದ್ದೀವಿ. ಸೀಡ್ಸ್ ಏನಿದೆ ಅವೆಲ್ಲಾನು ನಾವು ಸೀಡ್ ಇದರಿಂದ ತಗೋತೀವಿ. ನಾವು ರಾಗಿ ಏನಿದೆ ಅಲ್ಲಿಂದ ಬ್ಯಾಗ್ಸ್ ತಗೊಂಡು ಯೂಸ್ ಮಾಡೋದೆ. ಸೊ ನೀವು ಅದನ್ನೆಲ್ಲ ಏನೇನು ಗೌರ್ಮೆಂಟಿಂದ ಸಬ್ಸಿಡಿ ಬರುತ್ತೆ ಅದನ್ನು ತಗೊಂಡು ಮಾಡಿ. ಸೊ ಸಾಲ ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ಸಾಲ ಪ್ರಾಬ್ಲಮ್ ಆದಾಗ ಅದನ್ನು ಯಾವ ಥರ ಮಾಡಬೇಕು ಅಂತ ಟ್ರೈ ಮಾಡಿ. ಈ ಫಾರ್ಮರ್ಸ್ ಸೂಸೈಡ್ನ ನಾನು ಜಾಸ್ತಿ ನೋಡಿದ್ದೀನಿ. ಲೈಕ್ ಇಂಡಿಯಾ ಅಲ್ಲಿ ಒಂದು 12,000 ರಿಂದ 13,000 ಫಾರ್ಮರ್ಸ್ ಎವ್ರಿ ಇಯರ್ ಸೂಸೈಡ್ ಮಾಡ್ಕೋತಾರೆ. ನೀವು ಯಾವುದೇ ಕಾರಣಕ್ಕೂ ಆ ಥರ ಎಕ್ಸ್ಟ್ರೀಮ್ ಸ್ಟೆಪ್ನ ತಗೊಳಕ್ ಹೋಗಬೇಡಿ. ಸೊ ನಾವು ನಮ್ಮ ಜನರೇನಿದ್ದಾರೆ, ನಮ್ಮ ಹಳ್ಳಿ ಜನರು ತುಂಬ ಒಳ್ಳೆಯವರು ಅಂತ ನಾನು ಅನ್ಕೋತಾ ಇದ್ದೀನಿ. ಯಾರೋ ಒಬ್ರಲ್ಲ ಒಬ್ರು ಹೆಲ್ಪ್ ಮಾಡಲೇ ಮಾಡ್ತಾರೆ, ನಮಗೆ ಬೇಕಾಗಿರೋ ಇರಲೇ ಇರ್ತಾರೆ. ಅಂಥವ್ರ ಹತ್ರ ಹೆಲ್ಪ್ ತಗೊಳ್ಳಿ, ನಿಧಾನವಾಗಿ ಅದನ್ನ ಏನಿದೆ ಅದನ್ನ ಸಾಲ್ವ್ ಮಾಡಿ. ಇಲ್ಲ ಅಂದ್ರೆ ಯಾವ ಗೌರ್ಮೆಂಟಲ್ಲಿ ಯಾವ್ದಾದ್ರು ಪದಕ ಇದ್ರೆ, ಇನ್ಸೂರೆನ್ಸ್ ಪದಕ ಇದ್ರೆ ಅದನ್ನ ನೋಡಿ. ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ ಅಂತ ಇದೆ, ಅದರಿಂದ ಇನ್ಸೂರೆನ್ಸ್ ಪಡ್ಕೊಳ್ಳಿ. ನೀವು ಪೇ ಮಾಡೋದು ತುಂಬ ಜಾಸ್ತಿ ಏನಿರಲ್ಲ, 5% ಪೇ ಮಾಡಬೇಕಾಗಿರುತ್ತೆ ಅಷ್ಟೇ. ಸೊ ಅದನ್ನು ಪೇ ಮಾಡೋದಾದ್ರೆ ನಿಮ್ಗೆ ಇನ್ಸೂರೆನ್ಸ್ ಸಿಗುತ್ತೆ. ಇದು ಒಂದು ಒಳ್ಳೆ ಒಳ್ಳೆ ಪದಕಗಳಿದಾವೆ, ನೀವು ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಸೊ ಇದಾದ್ಮೇಲೆ ನಮ್ಮ ಈ ಬೆಳೆ ಏನಿದೆ, ಬೆಳೆಯಿಂದ ಆರೋಗ್ಯ ಬೆಳೆಯುತ್ತೆ, ಆರೋಗ್ಯ ಚೆನ್ನಾಗಿದ್ರೆ ವಿದ್ಯೆ ಬೆಳೆಯುತ್ತೆ. ಸೊ ಆರೋಗ್ಯ ಬೆಳೆ ನೀವು ನೋಡ್ಕೊಂಡು ಫರ್ಟಿಲೈಸರ್ ಎಲ್ಲ ಕರೆಕ್ಟಾಗಿ ಹಾಕೋದಾದ್ರೆ ಬೆಳೆಯಲ್ಲಿ ಆ ಟಾಕ್ಸಿನ್ಸ್ ಏನಿದೆ ಅದು ಕಡಿಮೆ ಆಗಿದ್ದೇನು. ಸೊ ಆರೋಗ್ಯ ಚೆನ್ನಾಗಿದ್ದು ನಿಮ್ಮ ಮಕ್ಕಳೇ ಚೆನ್ನಾಗಿ ಓದ್ತಾರೆ. ಚೆನ್ನಾಗಿ ಓದೋದ್ರಿಂದ ಏನಾಗುತ್ತೆ ಅಂದರೆ ನಂತರ ಈ ಥರ ಸನ್ಮಾನ ಪಡೀತಾರೆ ನಿಮ್ಮ ಮಕ್ಕಳು. ಜಾಸ್ತಿ ಜನಕ್ಕೆ ಇರುತ್ತೆ, ನೀವು ಓದಿರ್ಬೇಕು, ನಿಮ್ಮ ಟೈಮಲ್ಲಿ ನೀವು ಓದಿರ್ಬೇಕು, ಏನೋ ಮಾಡಿರ್ಬೇಕು ಅಂತ. ನಿಮ್ಮ ಟೈಮಲ್ಲಿ ನಿಮ್ಗೇನೋ ಪ್ರಾಬ್ಲಮ್ ಇರುತ್ತೆ. ಸೇಮ್ ನಮ್ಮ ತಂದೆಗಿದ್ದಂಗೆ, ನಮ್ಮ ತಂದೆಗೆ ತಾಯಿ ಇರಲಿಲ್ಲ. ಸೊ ಅಷ್ಟು ನಮ್ಮ ತಾತ ಅಷ್ಟು ದುಡ್ಡಿದ್ದವನು ಅಲ್ಲ, ಸ್ವಲ್ಪ ಆಸ್ತಿ ಇದ್ರು ನಮ್ಮ ತಾತ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಅವ್ರನ್ನ ಎಷ್ಟೋ ಆದಷ್ಟು ಮಾತ್ರ ಓದಿದ್ದೇನು. ಅವರು ಇನ್ನೊಬ್ರ ಮನೆಯಲ್ಲಿದ್ದು, ಚೇರ್ಮನ್ ರಾಮಕೃಷ್ಣಪ್ಪ ಅಂತ ನಮ್ಮೂರಲ್ಲಿ, ಅವ್ರ ಮನೆಯಲ್ಲಿದ್ದು ಬೆಳೆದು ಸೆಕೆಂಡ್ PUCವರೆಗೂ ಓದಿದ್ದೇನು. TCH ಮಾಡಬೇಕು, ಬೇರೆ ಮಾಡಬೇಕು ಅಂತ ಆಗ ಟ್ರೈ ಮಾಡಿದ್ರು, ಬಟ್ ಆಗಿಲ್ಲ. ಅದೇ ಅವ್ರ ಕನಸುಗಳೇನಿತ್ತು ಅದನ್ನು ನನ್ನ ಮೇಲೆ ಇದು ಮಾಡ್ತಿದ್ರು, ನೀನು ಈ ಥರ ಮಾಡು, ನೀನು ಎಷ್ಟೇ ಮಾಡು ಮಾಡ್ತೀವಿ ಅಂತ ನನ್ನನ್ನು ಕಳ್ಸಿದ್ರು ಓದೋದಕ್ಕೆ. ಅವ್ರಿಗೂ ಪ್ರಾಬ್ಲಮ್ಸ್ ಬಂತು, ದುಡ್ಡಿನ ಪ್ರಾಬ್ಲಮ್ಸ್ ಇರ್ಬೋದು, ಬೇರೆ ಪ್ರಾಬ್ಲಮ್ಸ್ ಏನಾದರೂ ಇರಲಿ, ಅದನ್ನೆಲ್ಲ ಬಿಟ್ಟು ನನ್ಗೆ ಯಾವತ್ತು ಮಾಡಬೇಡ, ನಿನ್ನ ಕೈಯಲ್ಲಿ ಆಗಲ್ಲ, ಇಷ್ಟು ದಿನ ಏನು ಮಾಡ್ತಿದ್ಯಾ. ಒಂದು 7 ವರ್ಷ ತಗೊಂಡೆ, 7 ವರ್ಷದಲ್ಲಿ ಒಂದು 30 ಲಕ್ಷ ಖರ್ಚಿಟ್ಟಿರ್ತೀನಿ ನಾನು. ದುಡ್ಡು ಖರ್ಚಾಗ್ತಿದೆ, ಇಲ್ಲ ನೀನು ಮಾಡ್ತಿಲ್ಲ ಅಂತ ನನ್ನ ಮೇಲೆ ಒಂದಿನ ಅಪವಾದ ಹಾಕಿರೋದು, ಇಲ್ಲ ತಪ್ಪು ಮಾತಾಡೋದು ಇವೆಲ್ಲ ಮಾಡಲಿಲ್ಲ. ನಿಮ್ಮ ಮಕ್ಳು ಅಷ್ಟೇ, ಯಾರಾದರೂ ಎಲ್ಲರೂ ಮಕ್ಕಳು ಓದ್ತಾರೆ ಅಂತಲ್ಲ, ಬಟ್ ಸ್ವಲ್ಪ ಜನ ಓದೋರು ಇರ್ತಾರೆ, ನೀವು ಗಮನಿಸಿರ್ತೀರ ಅದನ್ನ. ಸೊ ಅಂತ ಮಕ್ಳಿಗೆ ಏನಿರ್ತಾರೆ, ಪ್ರೋತ್ಸಾಹ ಕೊಡಿ, ಎಷ್ಟೇ ಆದ್ರೂ ಪ್ರೋತ್ಸಾಹ ಕೊಡಿ, ಒಂದಲ್ಲ ಒಂದಿನ ಅವರು ಸಕ್ಸಸ್ ಆಗ್ತಾರೆ. ಈ ತರ ನಂತರ ಇಲ್ಲಿ ನಿಲ್ತಾರೆ. ಎಲ್ಲರೂ IAS ಆಗ್ಬೇಕು ಅಂತಿಲ್ಲ, ಬೇರೆ ಬೇರೆ ಹುದ್ದೆಗಳು ಎಷ್ಟೋ ಇದೆ. ಸೊ ಅದೆಲ್ಲಾನು ಪಡ್ಕೋಬೋದು, ನಾಲ್ಕು ಜನಕ್ಕೆ ಹೆಲ್ಪ್ ಆಗೋ ಥರ ಏನಾದರೂ ಮಾಡ್ಬೋದು. ನಾನು ರೈತ ಕುಟುಂಬದಿಂದ ಬಂದಿದ್ದೀನಿ, ಸೊ ರೈತರಿಗೆ ಹೆಲ್ಪ್ ಆಗಬೇಕು ಅಂತ ಎಲ್ಲರೂ ಇಲ್ಲಿ ಹೇಳ್ತಿದ್ರಲ್ವಾ, ಸೊ ಅದೇ ಥರನೇ ನಾವು ಅಂದ್ಕೊಂಡಿದ್ದೀವಿ. DK Ravi ಅವರಿಂದ ನಾನು ಇನ್ಸ್ಪೈರ್ ಆಗಿದ್ದೆ. ಸೊ DK Ravi ಅವರು ಪೋಡಿ ಅದಾಲತ್ತು, ಕಂದಾಯ ಅದಾಲತ್ ಅಂತ ಮಾಡಿದ್ರು. ನಿಮಗೆ ಯಾರಿಗಾದ್ರೂ ಪಟ್ಟಗಳು ಬಂದಿದಾವ? ಅದರಿಂದ ಯಾರಿಗಾದ್ರೂ ಬಂದಿದ ಇಲ್ಲಿ? ಸೊ ಇಲ್ಲಿ ಬಂದಿಲ್ಲ ಅಂದ್ರೂ ಬೇರೆ ಕಡೆ ಜಿಲ್ಲೆ ಎಲ್ಲ ಬಂದಿದೆ, ಅವರ ಪ್ರತಿಮೆಗಳು ಹಾಕೊಂಡಿರೋರು ಇದ್ದಾರೆ. ಸೊ ಅದು ಏನು ಪಟ್ಟ ಬಂದಾಗ ಏನಾಗುತ್ತೆ ಅಂದ್ರೆ, ನೀವು ಅದನ್ನ ಎತ್ಕೊಂಡು ಹೋಗಿ ಒಂದು ಬ್ಯಾಂಕಲ್ಲೋ ಒಂದು PLD cooperative ಇದರಲ್ಲೋ ಕೊಟ್ಟಿದ್ದೇನೋ, ಲೋನ್ ಪಡ್ಕೊಂಡು ಮತ್ತೆ ಕಡಿಮೆ ಇಂಟ್ರೆಸ್ಟಲ್ಲಿ ಅದನ್ನ ವಾಪಸ್ ಮಾಡ್ಬೋದು. ಸೊ ಆ ಲೋನ್ ಪಡೆದಿರೋ ಅಮೌಂಟ್ನ ಒಂದ್ ಹತ್ರ ಇನ್ವೆಸ್ಟ್ ಮಾಡಿದ್ದೇನು, ಅದರಿಂದ ನೀವು ಸ್ವಲ್ಪ ದುಡ್ಡು ಮಾಡ್ಕೋಬೋದು. ಸೊ ಈ ಥರ ಒಂದು ಒಳ್ಳೆ ಕೆಲಸ ಮಾಡಿಬಿಟ್ಟು ಹೋಗಿದ್ದಾರೆ DK Ravi ಅವರು. ಸೊ ಇದರಿಂದಾನೇ ನಾವು ಇನ್ಸ್ಪೈರ್ ಆಗಿದ್ದನ್ನು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಣ ಅಂತ ಮುಂದೆ ಬಂದಿದ್ದೀವಿ. ಅದೇ ಥರ ಮನೋಜ್ ಕುಮಾರ್ ಮೀನಾ ಅವರಿದ್ರು, ಈ ರೋಡ್ಗಳು ಕಟ್ಸೋದಾಗ್ಲಿ, ಕ್ಲೀನ್ ಸಿಟಿನ ಕ್ಲೀನ್ ಮಾಡೋದಾಗ್ಲಿ ಇವೆಲ್ಲ ಮಾಡ್ತಿದ್ರು. ಸೊ ಇದೆಲ್ಲಾನು ಮಾಡ್ಬೋದಾಗಿದೆ ನಮ್ಮ ಕಡೆಯಿಂದ. ಸೊ ಆದಷ್ಟು ನಾವು ಟ್ರೈ ಮಾಡ್ತೀರಿ ಎಲ್ಲ ವಿಧವಾದ ಹೆಲ್ಪ್ನು ರೈತರಿಗೆ ಹಾಗೂ ಬೇರೆ ಜನರಿಗೆ ಎಲ್ಲರಿಗೂ ಹೆಲ್ಪ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಸೊ 45% ಜನ ಇದ್ದಾರೆ ಇಂಡಿಯಾ ಅಲ್ಲಿ ರೈತರು. ಆ ರೈತರು ಅನ್ನೋದಕ್ಕಿಂತ 14 ಕೋಟಿ ರೈತರು ಆಸ್ತಿ ಇರೋರು ಇದ್ದಾರೆ, ಬಟ್ ಅದನ್ನ ನಂಬ್ಕೊಂಡಿರೋರು ಇನ್ನು 50 ಕೋಟಿ ಜನ ಇದ್ದಾರೆ ಕೆಲಸ ಮಾಡೋರು. ನೀವು ಕಾರ್ಮಿಕರು ಏನಿದ್ದೀರಿ, ಮಂಡಿ ಉದ್ಯಮಿಗಳ, ಮಂಡಿ ಮಾಲೀಕರು ಏನಿದ್ದೀರಿ, ಸೊ ಇವರೆಲ್ಲಾನು ಎಲ್ಲರೂ ಬೆಳಿಬೇಕು. ರೈತರು ಬೆಳೀತಾ ಇದ್ರೆ ಇವರೆಲ್ಲ ಬೆಳೀತಾರೆ. ಸೊ ನೀವು ಏನು ಮಾಡಬೇಕು ಅಂದರೆ, ಎರಡು ವಿಷಯ ನಾನು ಅನ್ಕೊಂಬಂದಿದ್ದೆ. ನನ್ನ ತಮ್ಮ GKVK agriculture MSc ಓದಿದ್ದಾನೆ. So ಅವನು ಓದ್ತಿರ್ಬೇಕಾದ್ರೆ ಫೀಲ್ಡ್ ವಿಸಿಟ್ ಅಂತ ಹೋಗ್ತಿದ್ರು. ಸೊ ನಾನು ಮುಳಬಾಗ್ಲಲ್ಲಿ ಯಾರಾದರೂ GKVK ಕಡೆಯಿಂದ ಫೀಲ್ಡ್ ವಿಸಿಟ್ ಬಂದಿರೋದಿದೆಯಾ? ಯಾವಾಗ ಬಂದಿತ್ತು?
ಬಂದಿದ್ದಾರೆ ಒಂದು 3-4 ಮುಂಚೆನೂ ಬಂದಿದ್ದಾರೆ, ಅದಕ್ಕೆ ಒಂದು ವರ್ಷ ಮೊದಲು ಬಂದಿದ್ದಾರೆ.
ಸೊ ಈ ತರ ಪ್ರತಿ ಪಂಚಾಯತಿಗೂ ಫೀಲ್ಡ್ ವಿಸಿಟ್ಸ್ ನ ಕರ್ಸ್ಬೇಕು, ನಾವು ಮನವಿ ಮಾಡ್ಕೋಬೇಕು ಅಲ್ಲಿ ಹೋಗಿದ್ದೇನು ಕಾಲೇಜಸ್ ಅಲ್ಲಿ ಈ ತರ ಕಳ್ಸ್ಕೊಡಿ ಅಂತ. ಸೊ ಅವ್ರು ಕಳ್ಸ್ಕೊಟ್ರೆ ಏನಾಗುತ್ತೆ ಅಂದ್ರೆ ಯಾವ ತರ ಬೆಳೆದ್ರೆ ಒಳ್ಳೇದಾಗುತ್ತೆ, ಏನೇನ್ ಬೆಳೆದ್ರೆ ಈ ಭೂಮಿಯಲ್ಲಿ ಒಳ್ಳೇದಾಗುತ್ತೆ ಅಂತ. ಇವಾಗ ನಾವು ರಾಗಿ ಏನ್ ಬಿತ್ತಿದೀವಿ, ರಾಗಿಯಲ್ಲಿ ತೊಗರಿ ಹಾಕ್ತಿವಿ, ಇನ್ನೊಂದು ಅವರೇ ಹಾಕ್ತಿವಿ. ಸೊ ರೀಸನ್ನು ನಾವು ಜಾಸ್ತಿ ಬೆಳಿಬೇಕು ಅದು ಇದು ಅಂತಲ್ಲ, ಅವು ಲೆಗ್ಯುಮಿನಸ್ ಪ್ಲಾಂಟ್ಸ್ ಅಂತ ಅಂತಾರೆ. ನೈಟ್ರೋಜನ್ ಏನಿದೆ ನೀವು ಯೂರಿಯಾಲ್ ಹಾಕೋದು, ಅವು ಡೈರೆಕ್ಟ್ ಆಗಿ ಫಿಕ್ಸ್ ಮಾಡುತ್ತೆ. ಸೊ ಅವಾಗ ಭೂಮಿ ಫಲವತ್ತಾಗುತ್ತೆ. ಸೊ ಇದು ಸೈನ್ಸು, ಇದು ಹಳೆಯ ಕಾಲದ ನಮ್ಮ ಜನರಿಗೆ ಗೊತ್ತಿರೋದ್ರಿಂದ ಅವೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ, ನಾವ್ ಇನ್ನೂ ಮಾಡ್ತಾ ಇದೀವಿ. ಇದು ಇನ್ನೂ ಇನ್ನೂ ಯಾವ ತರ ಇಂಪ್ರೂವ್ ಮಾಡ್ಬೇಕು ಅನ್ನೋದು ಸ್ಟೂಡೆಂಟ್ಸ್ ಓದ್ತಿರೋರು ಏನಿರ್ತಾರೆ ಅವರೆಲ್ಲ ಬಂದಿದ್ದೇನು ನಮ್ಗೆ ಹೇಳ್ಕೊಟ್ರೆ ಆ ಲೆಕ್ಚರರ್ಸ್ ಅವರೆಲ್ಲಾನು ಇನ್ನೂ ಚೆನ್ನಾಗಾಗುತ್ತೆ, ನಿಮ್ಗೆ ಚೆನ್ನಾಗಿ ದುಡ್ಡು ಬರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಎರಡನೇದೇನಿದೆ ಫರ್ಟಿಲೈಸರ್ ಬಗ್ಗೆ ಮಾತಾಡಿದ್ದೀನಿ. ಸೊ ಅಂಡ್ then ಮೂರನೇದೇನಿದೆ, ಈ ಕಿಸಾನ್ ಪ್ರೋಗ್ರಾಮ್ಸ್ ಏನು ನಡೀತಾ ಇರುತ್ತೆ, ಚಂದನ ಟಿವಿಯಲ್ಲಿ ಬರ್ತಾ ಇತ್ತು ಮುಂಚೆ, ನಾವು ಅವಾಗವಾಗ ನೋಡ್ತಿದ್ವಿ. ಅವ್ ನೀವು ಎಷ್ಟು ಜನ ನೋಡ್ತಿರೋ ಇಲ್ಲ ಗೊತ್ತಿಲ್ಲ, ಅವೆಲ್ಲ ನಿಮ್ಮ ಒಳ್ಳೇದಕ್ಕೋಸ್ಕರ ಗೌರ್ಮೆಂಟ್ ಮಾಡಿರೋದು, ಯಾವ ಥರ ಮಾಡಿದ್ರೆ ಎಷ್ಟು ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ ಇವೆಲ್ಲಾನು ನೋಡ್ತಾ ಇರಿ. ಗೌರ್ಮೆಂಟ್ ಪದಕಗಳನ್ನ ಸಬ್ಸಿಡಿ ಏನಿರುತ್ತೆ ಅದನ್ನು ತಗೋತಾ ಇರಿ, ಮತ್ತೆ ಅದು ನಿಮಗೆಲ್ಲ ಹೆಲ್ಪ್ ಆಗಲಿ. ಇದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಲಿ, ಮುಂದೆ ಬರಲಿ, ಸನ್ಮಾನ ಪಡೀಲಿ. ನಮ್ಮ ತಂದೆ ಬಗ್ಗೆ ಒಂದೆರಡು ಮಾತು ಮಾತಾಡೋದಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅವರು ನಿಮ್ಮ ಥರನೇ ರೈತರು, ರೈತರ ಕುಟುಂಬದಿಂದ ಬಂದು ರೈತರ ಕೆಲಸ ಮಾಡಿಕೊಂಡು ಒಂದು ಸಮಾಜ ಸೇವೆ ಅಲ್ಲಿ ತೊಡಗಿದ್ಕೊಂಡು ಲೋನ್ಸ್ ಎಲ್ಲ ಇದು ಮಾಡ್ಕೊಡ್ತಿದ್ರು PLD ಬ್ಯಾಂಕಲ್ಲಿ ಇದ್ಕೊಂಡು. ಸೊ ಇನ್ನೂ ಹೇಳ್ತಿರ್ತಾರೆ ಅವಾಗವಾಗ ನಿಮ್ಮ ತಂದೆ ತುಂಬ ಒಳ್ಳೆಯವರು ಅಂತ. ಆ ಥರ ಹೇಳ್ದವಾಗ ನಮ್ಗೆ ತುಂಬ ಖುಷಿ ಆಗುತ್ತೆ. ಈಗ ನಾನೆಲ್ಲಾದ್ರೂ ಹೋಗಿದ್ ಕಡೆ ನಿಮ್ಮ ಮಗನಿಂದ ನಿಮ್ಗೆ ಒಳ್ಳೆ ಮರ್ಯಾದೆ ಬಂತಪ್ಪ ಅಂತ ನಮ್ಮ ತಂದೆಗೆ ಹೇಳ್ತಿದ್ರೆ ಅವಾಗ ಇನ್ನೂ ಖುಷಿ ಆಗುತ್ತೆ, ನನ್ನಿಂದ ನಮ್ಮ ತಂದೆಗೆ ಒಂದು ಹೆಸರು ಬಂದಿದೆಯಲ್ಲ ಅಂತ. ಸೊ ಇದೇ ಥರ ನಿಮ್ಮ ಮಕ್ಕಳಿಗೆ ನಿಮ್ಮ ಹೆಸರು ಚೆನ್ನಾಗಿ ಬರಲಿ, ನಿಮ್ಮ ಮಕ್ಕಳಿಂದ ನಿಮ್ಗೆ ಒಳ್ಳೆ ಹೆಸರು ಬರಲಿ ಅಂತ ನಾನು ಹಾರೈಸ್ತೀನಿ. ಸೊ ಇಲ್ಲಿ ಕರೆದು ಸನ್ಮಾನ ಮಾಡ್ತಿರೋದಕ್ಕೆ thanks ಎಲ್ಲರಿಗೂ, ಸತ್ಯಣ್ಣವ್ರಿಗೆ ಹಾಗೂ TVS ವೆಂಕಟರಮಣ್ಣವ್ರಿಗೆ. ಸೊ ನಿಮಗೆಲ್ಲ ಒಳ್ಳೇದಾಗಲಿ. ಯಾವಾಗಾದರೂ ಏನಾದರೂ ಪ್ರಾಬ್ಲಮ್ ಇದ್ದರೆ ನಮ್ಮ ಹತ್ರಕ್ಕೆ ಬರ್ಬೋದು. ನಾವು ಮೋಸ್ಟ್ಲಿ ಕರ್ನಾಟಕ ಸ್ಟೇಟ್ಗೆ ಬರೋದಾಗಿದೆ. ಬರೋದಾದರೆ ಯಾವಾಗಾದ್ರೂ ಸ್ಟೇಟ್ ಲೆವೆಲಲ್ಲಿ ಹೋಗಿದ್ರೆ ಸೊ ನಮ್ಮ ಕೈಯಲ್ಲಿ ಆದಂಥ ಹೆಲ್ಪ್ ನಾವು ಮಾಡ್ತೀವಿ ಯಾವುದೇ ರೈತರಿಗೆ. Thank you.
ನಿಮ್ಮ ಕನಸಿರುತ್ತೆ ಮುಳಬಾಗಿಲಿಗೆ ಏನಾರ ಮಾಡ್ಬೇಕಂತ, ಏನೋ ಕನಸು?
ಮುಳಬಾಗ್ಲಲ್ಲಿ ಅದೇ ಕೋಲಾರ್ ಮಾಡೆಲ್ ಆಫ್ ಅಗ್ರಿಕಲ್ಚರ್ ಏನಿದೆ, ಒಂದು ರೈತರಿಗೆ ಹೆಲ್ಪ್ ಮಾಡೋದು ಒಂದಿದೇನಿದೆ. ಸೊ ರೈತರು ಡಿಮ್ಯಾಂಡ್ ಅಂಡ್ ಸಪ್ಲೈನ ನೋಡ್ಕೋಬೇಕು. ಸೊ ಡಿಮ್ಯಾಂಡ್ ಅಂಡ್ ಸಪ್ಲೈ ಅವ್ರಿಗೆ ಸ್ಟೂಡೆಂಟ್ಸ್ ಏನಿದ್ದಾರೆ, ಇಲ್ಲ ಲೆಕ್ಚರರ್ಸ್ ಏನಿದ್ದಾರೆ, ಇಲ್ಲ DD channel ಏನಿದೆ, ಅದು ಯಾವ ಥರ ಡಿಮ್ಯಾಂಡ್ ಇದೆ, ಯಾವ್ದು ಬೆಳೆದ್ರೆ ಯಾವ ಥರ ಇದಾಗುತ್ತೆ, ನಿಮ್ಮ ಭೂಮಿಯಲ್ಲಿ ಯಾವ ಥರ ಏನು ಬೆಳಿಬೋದು ಅಂತ ಒಂದು ಹೇಳ್ಕೊಡ್ತಾ ಒಂದು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಅದನ್ನೇ ನೀವು ತಿಳ್ಕೊಂಡು ಅದ್ರ ಪ್ರಕಾರ ಮಾಡಿದ್ರೆ ಎಲ್ಲ ಇದಾಗುತ್ತೆ. ಈ ಡಿಮ್ಯಾಂಡ್ ಅಂಡ್ ಸಪ್ಲೈ ಏನಿದೆ, ನೀವು ಟೊಮೊಟೊ ಈಗ ಒಂದು 1000 ರೂಪಾಯಿ ಹೋಗಿದೆ ಅಂದರೆ ಎಲ್ಲರೂ ಟೊಮೊಟೊ ಹಾಕ್ಬಿಡ್ತೀರಿ, ಸಡನ್ ಆಗಿ ಅದ 2 ರೂಪಾಯಿ 3 ರೂಪಾಯಿಗೆ ಬಂದ್ಬಿಡುತ್ತೆ, ಮತ್ತೆ ಅಲ್ಲಿ ರೋಡಲ್ಲಿ ಹಾಕ್ತೀರಿ, ಮತ್ತೆ ಗಲಾಟೆ ಆಗುತ್ತೆ. ಸೊ ಇದು ಏನು ಮಾಡಬೇಕು ಅಂದರೆ ನೆಕ್ಸ್ಟ್ ಯಾವ್ದು ಇದಾದ್ರೆ ಇದಾಗುತ್ತೆ. ನಾನು ನಿಮ್ಮ ಹತ್ರ 5 ಎಕರೆ ಇದ್ರೆ 1 ಎಕರೆ ಇಲ್ಲ 2 ಎಕರೆ ಟೊಮೊಟೊ ಹಾಕಿ, ಇನ್ನು 2 ಎಕರೆ ಇನ್ನೊಂದು ಹಾಕಿ, ಇನ್ನೊಂದು ಎಕರೆ ಇನ್ನೊಂದು ಹಾಕಿ, ಒಂದೆಲ್ಲ ಇನ್ನೊಂದು ನಿಮ್ಮ ಕೈ ಹಿಡಿಯುತ್ತೆ. ಸೊ ಇದನ್ನ ನಾವು ಡೈವರ್ಸಿಫಿಕೇಶನ್ ಆಫ್ ಅಗ್ರಿಕಲ್ಚರ್ ಅಂತ ಅಂತೀವಿ. ಸೊ ಇದು ಎಲ್ಲರೂ ಹಿಂದೆ ಮಾಡಬೇಕು ಅಂತಿಲ್ಲ. ಯಾರ ಹತ್ರನೋ 2 ಎಕರೆ ಇರುತ್ತೆ, ಅವ್ರು 1 ಎಕರೆ ಮಾಡಿ, ಇನ್ನೊಂದು ಎಕರೆ ಇನ್ನೊಂದು ಮಾಡಿ. ಸೊ ಎಲ್ಲ ಡಿಮ್ಯಾಂಡು ಸಪ್ಲೈ ಏನಿದೆ ಅದನ್ನು ನೋಡ್ಕೊಂಡು ಮಾಡಿ. ಜಸ್ಟ್ because ಇವತ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲ ನೀವು ಹಾಕ್ಬಿಟ್ರೆ ನೆಕ್ಸ್ಟ್ ಪ್ರಾಬ್ಲಮ್ ಆಗುತ್ತೆ. ಸೊ ಇದನ್ನೆಲ್ಲ ಮುಳ್ಬಾಗ್ಲಲ್ಲಿ ಏನಿದೆ ಅದನ್ನು ನಾವು ನೋಡಿದ್ದೀವಿ. ಸೊ ಇನ್ಫಾರ್ಮೇಷನ್ ಜನಕ್ಕೆ ಇಲ್ಲ, ಅದನ್ನ ತಲುಪ್ಸೋದಕ್ಕೆ ಒಂದು ಟ್ರೈ ಮಾಡ್ತೀವಿ ಒಂದು ಅಗ್ರಿಕಲ್ಚರಲ್ ಮಿನಿಸ್ಟ್ರಿ ಏನಾದರೂ ಬಂದಿದ್ದ ಕಾರಣದಲ್ಲಿ. ಅಂಡ್ then ಮುಳ್ಬಾಗ್ಲಲ್ಲಿ ಬೇಕಾಗಿರೋದು ಇನ್ಫ್ರಾಸ್ಟ್ರಕ್ಚರ್, ರೋಡ್ಸ್ ಎಲ್ಲ ಸ್ವಲ್ಪ ವೈಡನ್ ಇರಬೇಕು. ಸೊ ಸಿಟಿಯಲ್ಲಿ ಏನಿದೆ ಅದೆಲ್ಲನೂ ಇವಾಗ ನಮ್ಮೂರಿಂದ ಇಲ್ಲಿಗೆ ಬರಬೇಕಾದ್ರೆ ಆಲಂಗೂರ್ ಕಡೆಯಿಂದ ಬರಬೇಕು. ನಾವು ಸುತ್ತಾಕೊಂಡು ಮುಳ್ಬಾಗ್ಲಿಂದ ಬಂದ್ವಿ, ರೋಡ್ ಸರಿ ಇಲ್ಲ. ಸೊ ರೋಡ್ಸ್ನ ಗ್ರಾಮ ಸಡಕ್ ಯೋಜನಾ ಕಡೆಯಿಂದ ಮಾಡಿಸ್ಬೋದಾಗಿದೆ.
ನೀರಾವರಿ ಬಗ್ಗೆ ಮುಂದೆ ಏನಾದ್ರು.
ಸೊ ಇದೇನಿದೆ ಇದು ಮಾಡಬೇಕು ಅಂತ ಮುಳ್ಬಾಗ್ಲಲ್ಲಿ ಅನ್ಕೋತಾ ಇದೀವಿ. ಅದ್ರ ಜೊತೆಗೆ ನೀರಾವರಿ ಬಗ್ಗೆ ಹೇಳ್ತಿದ್ರು, ಆಗ್ಲೇ ಮಾತಾಡಿದ್ದೀನಿ. ಪ್ರಾಜೆಕ್ಟ್ ಏನಿದೆ KC valley ಇರ್ಬೋದು, ಎತ್ತಿನೊಳೆ, ಅದೆಲ್ಲ ಬಂದ್ರೆ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ಟ್ಯಾಂಕ್ ಇರಿಗೇಷನ್ thanks ಕಟ್ಟೋದಕ್ಕೆ ಗೌರ್ಮೆಂಟ್ ಸಬ್ಸಿಡಿ ಕೊಡುತ್ತೆ. ಅದನ್ನ ಮಳೆ ನೀರು ಏನು ಬರುತ್ತೆ ಅದನ್ನು ಒಂದ್ ಕಡೆ ಉಳಿಸಿದ್ದೇನು, ಆದಷ್ಟು ದಿನ ಅದನ್ನು ಯೂಸ್ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈ ಪದಕಗಳೇನಿದೆ ಇದರಿಂದ ನೀವು ಹೆಲ್ಪ್ ಆಗಿದ್ದೇನು ಒಳ್ಳೇದಾಗಬೇಕು ಅಂತ ನಾವು ಕೋರ್ತಾ ಇದೀವಿ. ಸೊ ಇದು ನಮ್ಮ ಕೈಯಲ್ಲಿ ಆದಾಗ ಎಷ್ಟಾದ್ರೆ ಅಷ್ಟು ಮಾಡ್ತೀವಿ ಅಂತ ನಾವು ಹೇಳ್ತಾ ಇದೀವಿ. Thank you.